ನಮಸ್ಕಾರ ವೀಕ್ಷಕರೇ, R K twenty two news Kannada ವಾಹಿನಿಗೆ ತಮಗೆಲ್ಲ ಸ್ವಾಗತ. ಬೆಸ್ಕಾಂ ಲೈನ್ ಮ್ಯಾನ್ಗೆ ಮಹಿಳೆಯಿಂದ ಕಪಾಳ ಮೋಕ್ಷ. ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿದ್ದ ಮಹಿಳೆ ಈ ಬಗ್ಗೆ ಲೈನ್ ಮ್ಯಾನ್ ಮತ್ತು ಕೆಇಬಿ ಅಧಿಕಾರಿಗಳ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ. ಆನೇಕಲ್ ತಾಲೂಕಿನ ಹಳೆ ಚಂದಾಪುರದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಸೂರ್ಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹಳೆ ಚಂದಾಪುರ ರೂಪಾ ಎಂಬ ಮಹಿಳೆಯಿಂದ ಲೈನ್ ಮ್ಯಾನ್ ಹರೀಶ್ ಎಂಬಾತನಿಗೆ ಕಪಾಳ ಮೋಕ್ಷ. ಬೆಸ್ಕಾಂ ಅಧಿಕಾರಿಗಳ ಮೊಬೈಲ್ನಲ್ಲಿ ಮಹಿಳೆಯ ದರ್ಪ ಸೆರೆ. ಲೈನ್ ಮ್ಯಾನ್ ಹರೀಶ್ಗೆ ಮಹಿಳೆಯಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ. ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ Ramesh Talawar, R K twenty two news Kannada, Anekal.
ನೋಡಿ.
ಇದು
ಅಲ್ಲ, ಏನು? ಏ, ಮಾಡ್ಕೊ ಹೋಗಲ್ಲ ಸುಮ್ನೆ.
ಹೇಳಮ್ಮ, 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 ಏನ್ ಹೇಳಿ?
ಮತ್ತೆ ಹೇಳ್ಬೇಡ. ನಿಮ್ ಮನೇಲಿ ಏನೇನಿದೆ ನೋಡಿ ನಡೀರಿ.
ಮನೇಲಿ ಏನಿದೆ ನನಗೆ
ಹಾ, ಮತ್ತೆ ಇನ್ನೇನು?
ನಾನೇ ಮನೇಲಿ ಏನಿದೆ ಮನೆ ಒಳಗೆ ಮನೆ ಒಳಗೆ ಬರಲ್ಲ, ಮನೆ ಒಳಗೆ ಬರಲ್ಲ, ನಾನು ಮನೆ ಒಳಗೆ ಬರಲ್ಲ.
ಹಾ, ಅಲ್ಲ, ಏನು? ಆ, ಮತ್ತೆ ಇನ್ನೇನ್ ನೀವು ಮಾತಾಡೋದೇನಿದೆ? ಅಲ್ಲ, ಮಾತಾಡೋದೇನಿದೆ?
ಮನೆ ಒಳಗೆ ಏನೇನೈತೆ ಅಂತ ನೋಡಿ ಅಂದ್ರೆ ನಾವು ಮನೆ ಒಳಗೆ ಬರಕ್ಕಾಗುತ್ತಾ? ಮನೆ ಒಳಗೆ ಬರಲ್ಲ ನಾವು.
ಹಾ, ಮತ್ತೆ ನೀವು ಕಟ್ ಮಾಡ್ಕೊಂಡಿದ್ದೀರಿ ಅಂದ್ರೆ?
ನೋಡಮ್ಮ, ಕನೆಕ್ಷನ್ ಇದೆ, ಕಟ್ ಮಾಡಿದ್ದೀನಿ.
ಅಲ್ಲ, ಸುಮ್ಮನೆ
ಕನೆಕ್ಷನ್ ಇದೆ, ಕಟ್ ಮಾಡಿದ್ದೀನಿ ಅಷ್ಟೇ. ಡೈರೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು. ಮೀಟರ್ ಬಿಟ್ಕೊಂಡೋದ್ಮೇಲೆ ಡಿ ಸಿ ಮಾಡ್ಕೊಂಡಿದ್ದೀರಾ, ಡೈರೆಕ್ಟ್ ಮಾಡ್ಕೊಂಡಿದ್ದೀರಾ. ಅದಕ್ಕೂ ಕೇಸ್ ಬರಿತೀನಿ.
ಅದನ್ನೇ ಹೇಳ್ತಾ ಇರೋದು. ಎರಡು ತಿಂಗಳು ಕಟ್ಟಿಲ್ಲ ಅಂದ್ರೂ ಕಟ್ ಮಾಡ್ಕೊಂಡು ಹೋಗ್ತಾರೆ.
ಹಾ, ಅದಕ್ಕೂ ಕೇಸ್ ಬರಿತೀನಿ, ಅದಕ್ಕೂ ಕೇಸ್ ಬರಿತೀನಿ, ಅದಕ್ಕೂ ಇಸ್ಕೊಳ್ಳಿ, ಕಲೆಕ್ಟ್ ಮಾಡ್ಕೊಳ್ಳಿ. ಅದು ನನ್ನ ಮೊಬೈಲ್ ಅಮ್ಮ, ನನ್ನ ಮೊಬೈಲ್ ಅಲ್ಲಮ್ಮ.
ಬಿಟ್ಟು ಬಿಡ್ತೀನಿ.
ನಾನು ಮಾತಾಡ್ತಾ ಇದ್ದಿಲ್ಲ.
ಲೋಪರ್ ನನ್ ಮಗನೇ, ಏನ್ ಕೊಡ್ತೀನಿ ನನ್ ಮಗನೇ.
ಕರೆಕ್ಟ್ ಮಾತಾಡಮ್ಮ. ನಾನೇನಾದ್ರೂ ಮಾತಾಡಿದ್ದೀನ ನಿನ್ನ ಹತ್ರ?
ನೀನೇನೋ ವಿಡಿಯೋ ತೆಗೆಯೋದು? ಕಿತ್ತೋದ್ ನನ್ ಮಗನೇ.
ನಮ್ ಏ ಸರ್ ಹೇಳೋರೆ ನಾವು ಮಾಡ್ತಾ ಇದ್ವಿ, ನಮ್ ಡ್ಯೂಟಿ ನಾವು ಮಾಡ್ಬೇಕು.
ಅಲ್ಲ, ಕಿತ್ತೋದ್ ನನ್ ಮಗನೇ, ಕೆರೆ ಕಿತ್ತೋಗ್ತತೆ.
ಕಿತ್ತೋದ್ ಮಗನ ಅನ್ನಕ್ ಹೋಗ್ಬಿಡಮ್ಮ.
ಏಯ್,
ಏಯ್, ಯಾರಿಗೆ ಹೊಡಿತಾ ಇದ್ರಮ್ಮ?
ಲೋಪರ್ ನನ್ ಮಗನೇ.
ಯಾರಿಗೆ ಹೊಡಿತಾ ಇದ್ರಮ್ಮ? ಸರ್, ವಿಡಿಯೋ ಮಾಡ್ಕೊಳ್ರಿ, ಕಂಪ್ಲೇಂಟ್ ಮಾಡ್ರಿ.
ಹಾ, ಮಾಡಿ ಸುಮ್ನೆ
ಇದನ್ನ ಎಫ್ I R ಆಗ್ಬೇಕು, ಇಲ್ಲ ನಾನೇ ಸರಿ ಇರಲ್ಲ. ಈಗ ಎಫ್ I R ಮಾಡ್ತಾರೆ.
ಮಾಡಿಸಿ ಸುಮ್ನೆ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಏನಕ್ಕೆ ಹೊಡಿತೀರಮ್ಮ? ನಾನೇನಾದ್ರೂ ಬ- ಇದು ಮಾಡಿದ್ರ ನಿಮ್ಮ ಹತ್ರ?
ನೀನೇನ್ ವಿಡಿಯೋ ಮಾಡ್ಕೊಳ್ಳೋದು?
ಯಾರ್ದು?
ಅಲ್ಲ, ನೀನೇನ್ ವಿಡಿಯೋ ಮಾಡೋದು?
ಯಾರು ಮಾಡಿರೋದು?
ಐ ಎತ್ತಿ ನನ್ ಮಗನೇ.
ಸರ್ ಹೇಳೋರೆ ನಾವು ಮಾಡ್ತಾ ಇದ್ವಿ, ನಮ್ ಡ್ಯೂಟಿ ನಾವು ಮಾಡ್ಬೇಕು.
ಅಲ್ಲ, ಕಿತ್ತೋದ್ ನನ್ ಮಗನೇ, ಕೆರೆ ಕಿತ್ತೋಗ್ತತೆ.
ಕಿತ್ತೋದ್ ಮಗನ ಅನ್ನಕ್ ಹೋಗ್ಬಿಡಮ್ಮ.
ಏಯ್.
ಏಯ್.